ನಾ ಕೇಳಿದ್ದು ಎಷ್ಟು ಎಕರೆ ಹೊಲ ಅದಂತ ಕೇಳಾತೀನಿ.
ಬರೇ ಕಬ್ಬ ಬೇಕನ?
ಏ ಇಲ್ಲ, ಅಂದ್ರ ಹೊಲಗಳು ಎಷ್ಟು ಎಕರೆ ಅದ? ಯಾಕೆ ಆಕ್ಚುಲಿ ಇದು ಕಬ್ಬಿನ ಸೀಸನ್ ಅಲ್ಲ.
ಅಪ್ಪಿ ನಮ್ಮ ತಾಂಡದ ಮಂದಿ ಕಬ್ಬು ಬೆಳಿ ಮಂದಿ ಅಲ್ಲ ಅದ, ಕಲ್ಲಾಗ ಜೋಳ ಬೆಳಿ ಮಂದಿ ಅದ.
ಓ ಜೋಳ ಜೋಳ, ನಮ್ಮ ಮಾವ ಜೋಳ ಹಾಕ್ಯಾನ ನಂಗಾತ.
ಹಾ ಹೋಗು ಹೊಲ್ಲಾಗ ಹಕ್ಕಿ ಹೊಡೆಯರಿಲ್ಲ ಅಂತ. ನೀ ಈಚೆ ಕಡೆ ಬದುವಿ ಕುಂದ್ರು, ಅವ ಆಚೆ ಕಡೆ ಬದುವಿ ಕುಂದಿರ್ತಾನ. ನೀ ಚುಕ್ಕನ್ನ ಅವ ಬುಕ್ ಅಂತಾನ. ಬೆಳತನ ಇಬ್ರು ಚುಕ್ಕು ಬುಕ್ಕು ಚುಕ್ಕು ಬುಕ್ಕು ಚಾಲೂ ಮಾಡ್ರಿ ಅಲ್ಲಿ.
ಇಲ್ಲ ಇಲ್ಲ,
ಕಬ್ಬು ಕಡಿತೀರಿ, ಟ್ರ್ಯಾಕ್ಟರ್ ಹೊಡಿತೀರಿ, ಕಾರ್ ಹೊಡಿತೀರಿ, ಎಣ್ಣಿನೂ ಹೊಡಿತೀರಿ.
ಕಬ್ಬು ಕಡಿತೀವಿ, ಟ್ರ್ಯಾಕ್ಟರ್ ಹೊಡಿತೀವಿ, ಕಾರ್ ಹೊಡಿತೀವಿ. ಏ ಇಲ್ಲ, ನಮ್ ಹೆಣ್ಮಕ್ಳೆಲ್ಲ ಅಂತ ಕೆಲಸ ಮಾಡಂಗಿಲ್ಲ.
ಅವಿ ನೀವು ಎಣ್ಣೆ ಹೊಡಿಯೋಕಿನ ಮೊದಲ ನೂರ ಮೂವತ್ತು ರೂಪಾಯಿ ಇದ್ದು ಬೇರೆ, ಇವತ್ತು ಎರಡು ನೂರ ಮೂವತ್ತು ರೂಪಾಯಿ ಆಯ್ಕೊಂತ ಇದ್ದದ.
ಏ ಇಲ್ಲವ, ನಾವ್ ಹೆಣ್ಮಕ್ಳ ಆತರ ಎಲ್ಲ ಮಾಡ ಸೂಕ್ಷ್ಮಿ ನಾವು ಎಲ್ಲವತ್ತು.
ಹಾ ಎಷ್ಟು ಕುಸ್ಮಿ ಇರ್ಬೇಕು ನೋಡದ.
ಏ ಇಲ್ಲ,
ನೋಡು ನೋಡಿ ಹೇಗದವ ಎರಡು. ಸಿದ್ದಾಪುರ ಜಾತ್ರೆ ಟೊಬ್ಬ ಮಾರು ಮಾರು ಆಗ್ಯಾವ.
ಏ ಇಲ್ಲ, ನಮ್ ಹೆಣ್ಮಕ್ಳ ಎಷ್ಟ್ ಚಂದ ಕಾಣತ್ತೀವಿಲ್ಲ ನಾವು.
ಅಪ್ಪಿ ನಾ ಅವ್ರ ತಂಟೆಗೆ ಹೋಗಿಲ್ಲ, ಬರೀ ನಿಮ್ದು ಅಟ್ಟ ಮಾತಾಡತ್ತಿನ.
ಆ ನಿಮ್ ಹುಡುಗರು ಕೇಳ್ತಿ ಚಂದ ಕಾಣತ್ತೀವಿಲ್ಲ ನಾವು.
ಏಯ್
ಅಲ್ಲ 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 ಅಲ್ಲ, ನೀವೇನ ನಮ್ಗ್ ಗೊತ್ತೈತಿ ನಿಮ್ ಪಾರ್ಟಿ ಅದಂತ ಹೇಳಿ.
ಅಪ್ಪಿ ಅಪ್ಪಿ ಇಲ್ಲಿ ಚಂದ ಕಾಣೋದು ಬೇಕಾಗಿಲ್ಲ ನಮಗ.
ಹಾ, ಮತ್ತೆ ಎಲ್ಲಿ? ಏ ಕುತ್ಕೋಬೇಡ, ಬರಸಲ್ಲ ಅದು.
ಬಾಳ ಅಂದ್ರೆ ನಿನ್ನ ಮುಖದ ಸೌಂದರ್ಯ
ಏ ಮಾವ ಸಪೋರ್ಟ್ ಮಾಡಕತ್ತೀನಿ ಮಾವ. ಏ
ಈಚೆಕ ಒಂದ್ ಮಾಡ್ಲಿ, ಅದು ಹಿಂದೆ ನಿಂತ ಮಾಡಿದ್ರೆ ಸಪೋರ್ಟ್ ಅಂತಾರ ಅದಕ್ಕ.
ಮೈಕ್ ಇಲ್ಲಲ್ಲಿ ಮಾವ, ಗಂಡಸ್ತನಕ್ಕೆ ಸವಾಲ್ ಹಾಕ್.
ನೀ ಈಚೆಕ್ ಬರ್ಲಿಲ್ಲ ಅಂದ್ರೆ ನಾಳೆ ಸೀದಾ ಸಾವದಾತಿಗೆನ ಮತ್ತ.
ಏ ಅಲ್ಲ, ದ್ವಾರ ಬಾಗಲಂದ್ರ ನೀನು ಹೋಗ್ಬಿಡು, ನಡಿತೈತಿ.
ಅಪ್ಪಿ ಶಿಕ್ಷಕರ ಹೋಗಿಸೋಣಂತ ದ್ವಾರ ಬಾಗಲ್ ನಂದಲ್ಲ. ಒಂದು ಮಾತು ಆಕಿನ ಕೈ ಕೊಡ್ಲಿ, ಬಾಳ್ ಮಾತಾಡತ್ತಾಳ.
ಓ ಅದಕ್ಕ
ಸುಮ್ಬಿರ್ರಿ, ಎಲ್ಲ ನೋಡಿನಿ, ಎಲ್ಲ ಗೊತ್ತೈತಿ ನಿಮ್ದು.
ಎಲ್ಲ ನೋಡಿ
ಏ
ಮಾವ ಏನ್ ತೋರ್ಸಿ ಮಾವ, ಏನ್
ಹಂಗಲ್ಲ,
ತೋರ್ಸು.
ಏ ಹಂಗಲ್ಲ ಅದು.
ತೋರ್ಸು.
ಆ ನನಗ ಶಾಕ್ ಆತ.
ಅಂದ್ರ ನಿಮ್ದೆಲ್ಲ ಹೂರ್ಣ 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 ಗೊತ್ತೈತಿ ನಿಮ್ದು.
ಆ ಏನ
ಹೂರ್ಣ ಹೂರ್ಣ ಹೂರ್ಣ
ಅವಿ ಒತ್ತಕ್ಷರ ಒತ್ತ ಅವಕ ಕುಂಡಿ ಸೇಳ. ಏಯ್
ನಂದು ನಮ್ ಭಾಷೆದಾಗ ಆಡು ಭಾಷೆದಾಗ ಹೂರ್ಣ ಹೂರ್ಣ ನಿಮ್ದೆಲ್ಲ ಗೊತ್ತದ ಅಂತ. ಹಾ
ಹುಣ ಅಲ್ಲ ಯವ್ವ ನನ್ನ ತಾಯಿಯ ಜಗದಂಬ. ಕನ್ನಡ ನಿನ್ನ ಕೈಯ ಸಿಕ್ಕ ಎತ್ತೆತ್ತಾಗ ಹೊಂಟೈತದ.
ಹಾ, ಹುಳ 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 ಎಲ್ಲ ಗೊತ್ತೈತಿ ನಿಮ್ದು.
ಹಾ ನಾನು ಹುಳ ಗೊತ್ತೈತೆ ನಿನಗ?
ಗೊತ್ತ
ಹ್ಮ್ ಈ ಕಡೆ ಚಂದ ಆಗತ್ತಾಳ ನೋಡಿ ಚಿಗವ. ನಿಮ್ಮ ಅವನ ಹೇಗದ ನೋಡಿ ಯಾಡು. ಏನೋ ಆಕಿಗೆ ಗೊತ್ತ, ನಮ್ಮ ಕಾಕಾಗ ಗೊತ್ತದ ಯಾವಾರ.
ಕಾಕ ಹೌದು, ಮಾವ ಹೌದು.
ಏಯ್ ಮಾವ ಅಣ್ಣೋ
ಏ ಚಪ್ಪಾಳೆ ಹೊಡ್ಯಾತ ನಮ್ಮ ಮಾವರಂದೆಲ್ಲ ಅದಕ್ಕೇನೆ ಏನಂತ?
ಅವ ಏನಂತ ಗೊತ್ತ ನಮ್ಮ ಕಾಕ? ಅವನವನು ಬರುದು ಬಂದ್ರಲ್ಲ ನಮ್ಮ ತಾಂಡಕ ಇನ್ನೊಂದು ಮೂವತ್ತು ವರ್ಷ ಹಿಂದರ ಬರ್ಲಿಲ್ಲವ ಅಂತ ನಾವ.
ಅಬ್ಬಾ ಅಬ್ಬಾ, ಕರಿಲಕತ್ತ ನಮ್ಮ.
ಈಗೂ ಏನ
ಹಾ.
ಗಿಡ ಮುಪ್ಪಾದ್ರೂ ಹುಳಿ ಮುಪ್ಪಾಗಿಲ್ಲ.
ಓಹೋ, ಹೌದಾ?
ಕಡೆಗೆ ಬದುನ್ಯಾಗಾರ ಅಡ್ಡಾಡಿ ಬರ್ತಾನ.
ಮಾವ, ನಿನ್ ಕಬ್ಬಿನ ಹೊಲ ಅದು ಐತೆಲ್ಲ, ಹೊಲಗಳು ಅದಾವ ನಿಮ್ದು?